ಯಾವೂರು?
कौन सा गाँव जी?
ಕನ್ನಡನ?
ಬನ್ನಿ, ಎಲ್ಲರೂ ಬರ್ತಾರೆ.
ಯಾವೂರು?
ఏ దాదా, कौन सा गाँव? ఎవరప్ప మీది? ఇంట్లో ఉంటారా మీకు?
ಯಾವೂರು? ಯಾವ ಭಾಷೆ?
ಮಾಡ್ಕೊಡ್ಬೇಕಾ ನಿಮ್ಗೆ ಇರಕ್ಕೆ? ಇರಕ್ಕೆ ಏನಾರ ವ್ಯವಸ್ಥೆ ಮಾಡ್ಕೊಡ್ಬೇಕಾ?
ಅಲ್ಲ, ಅವ್ರಿಗೆ ಮಲ್ಕೊಳಕ್ ಏನಾದ್ರು ಬೇಕಾ ಕೇಳಿ.
ಮನೆ ಮನೆ ಇಲ್ವಾ ನಿಮಗೆ?
ಮೇಡಮ್, ಇಲ್ಲಿ ಮಲ್ಕೊಳ್ಳೋಕೆ ಏನು ವ್ಯವಸ್ಥೆ ಇಲ್ಲ.
ಅಲ್ಲ ಅಲ್ಲ, ನಾವು ಬೇರೆ ಕಡೆ ಕಳಿಸ್ತೀವಿ.
ಇಲ್ಲ ಇಲ್ಲ, ಇಲ್ಲಿ ಕೇಳಿ ಮೇಡಮ್, ರಾಜೇಶ್ವರಿ ಮೇಡಮ್.
ಮದುವೆ ಆಗಿದೆಯಾ?
ಮ್ಯಾರೇಜ್ ಆಗಿದೆ.
ಎಷ್ಟು ಜನ ಮಕ್ಕಳು?
ಇಬ್ರು ಹೆಣ್ಮಕ್ಳು, ಒಂದು ಗಂಡು ಮಗು.
ಎಲ್ಲ ಎಲ್ಲಿದ್ದಾರೆ ಅವರೆಲ್ಲ?
ನಾನು ಮುಳ್ಬಾಗ್ಲಲ್ಲಿ ಮುತ್ತಲ್ಪೇಟೆನಲ್ಲಿ ಹಾಸ್ಟ್ಲಲ್ಲಿ ಹಾಕಿದ್ದೀನಿ ಮಕ್ಕಳನ್ನ.
ಹಾಂ. ಹಾಂ, ಇಲ್ಲಿ ಊರಲ್ಲಿ ಯಾರ್ಯಾರು ಇದ್ದಾರೆ?
ಹಾಂ,
ಹಾಂ,
ಊರಲ್ಲಿ ಯಾರ್ಯಾರು ಇದ್ದಾರೆ ಇಲ್ಲಿ ಚೊಕ್ಪುರದಲ್ಲಿ?
ಚಕ್ಪುರದಲ್ಲಿ ನಮ್ಮ ಮಾವ, ನಮ್ಮಮ್ಮನವರು, ನಮ್ಮಮ್ಮನವ್ರ ಅಣ್ಣ ಅಲ್ಲಿರೋದು.
ಹಾಂ. ಹ್ಞೂ.
ನಮ್ಮದು ಸ್ವಂತವರು ಬಂದು ದೇವನಹಳ್ಳಿ ಹತ್ರ ಕೊಯ್ರ ಹೊಸೂರು.
ಹಾಂ, ಹೆಂಡ್ತಿ ಎಲ್ಲಿರೋದು?
GPS photo ಹಿಡ್ದಿದ್ಯಾ?
ಅವ್ರಿಗೂ ನಮಗೂ ತಪ್ಪಾಯಿತು.
ಹ್ಞೂ, ತಪ್ಪಾಯ್ತು. ನೀವು ಒಬ್ಬರೇ ಇರೋದು ಈಗ? ಲೈಸೆನ್ಸ್ ಎಲ್ಲ ಇದೆಯಾ?
ಹೌದು.
ಹ್ಞೂ.
ಇವಾಗ ನೋಡಿ ಸದ್ಯಕ್ಕೆ ನಮ್ಮ ಮೇಡಮ್.
ಫಸ್ಟು ಮಕ್ಕಳು ನೋಡ್ಸು.
ಬಣ ಎತ್ಕೊ, ಬಣ ಬ್ಯಾಗ್ ಎತ್ಕೊ ಬಣ.
ಹೋಗು, ಅವ್ರ ಜೊತೆ ಹೋಗು.
ಇಲ್ಲಪ್ಪ, ಎಲ್ಲೂ ಇಲ್ಲ, ಇನ್ ಸ್ವಲ್ಪ ದೂರ ಹೋದ್ರೆ ಅಲ್ಲೇ.
ಗಾಡಿಲ ಕರ್ಕೊಂಡು ಹೋಗ್ತೀನಿ, ನಿನ್ನೆ ನಡ್ಕೊಂಡ್ ಬರ್ಕೊಡವಾ.
ಹೋಗಪ್ಪ, ಹೋಗು. ಇಲ್ಲೆಲ್ಲ ಮಲಗಿದ್ರೆ ಹೊಡಿತಾರೆ, ಹೋಗು.
ಹೊಡಿತಾರ, ಹೋಗು ಆರಾಮಾಗಿ.
ಸುಮ್ಮನೆ ಏಟ್ಲು ತಿಂತೀಯ, ಹೋಗು. ಎಲ್ಲೋ ಯಾಕೆ ಅಲ್ಲಿ ಹೋಗು, ಆರಾಮಾಗಿ ಹೋಗು.
ಅಲ್ಲೆಲ್ಲ ನಿನ್ನಂತವ್ರೇ ಇರೋದು, ಹೋಗು.
ಹೋಗು, ಹೋಗ. ಬ್ಯಾಗಲ್ಲಿ ಹಾಕೋ ಬಟ್ಟೆಗ್ಲತ್ತು, ಬ್ಯಾಗಲ್ಲಿ ಹಾಕೋ.
ಸರಿ.
ಬ್ಯಾಗ್ ಎತ್ಕೊ.
ನೋಡಿ ಇನ್ನ ಮುಸ್ತಫಾ.
ಹ್ಞೂ ಸರ್.
ಸುಮ್ಮನೆ ಒಂದು ವಿಸಿಟ್ ಹಾಕೊಂಡು.
ఉండేదానికి జాగా ఇస్తాము, తినేకి భోజనం ఇస్తాము, అన్నీ మీకు ఏం కావాలి సౌలత్ ఇస్తాము.
ಮಾಡಂಗಿಲ್ಲ, ಅವ್ರು ಇಷ್ಟಪಟ್ರನ್ನೇ ಕರ್ಕೊಂಡು ಹೋಗ್ತಾರೆ.
మా జతలు వస్తే మీకు ఆడ షెల్టర్ ఇస్తాము మనము. రా పోదాము.
పనుకోనేకి అన్ని జాగా ఉంటుంది అలా ఆరాముగా పనుకోవచ్చు.
ఆ,
ఈ చెల్లె పనుకుంటావు అది పో పొద్దున్నే కావాల్సిందే.
ఆ.
ಹಾಂ, ಯಾರು ಇಟ್ಕೊಂಡ್ಕೊಂಡವು? ಯಾಡ ಯಾವ ಊರು ನಿಂದು?
ಬೇಡ ಸರ್, ಅಂತ ಇಲ್ಲ ಸರ್, ನನ್ಗೆ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ.
ಇದಾರಾ? ಮತ್ತೆ ಆರಾಮಾಗಿ ಮನೆ ಹೋಗಿ ದಯವಿಟ್ಟು.
ಇದ್ದಾರೆ ಸರ್. ಹಾಂ ಸರಿ ಸರ್, ಇಲ್ಲ ಎಲ್ಲಾರು ಇದ್ದಾರೆ ಸರ್.
ಇವಾಗ ಮಲ್ಗಕ್ಕೆ ಎಲ್ಲೂ ಚಳಿ ಸುಮ್ಮನೆ ಹತ್ತಿರನ ಹತ್ತಿ ಆಶ್ರಮ ಬೆಳಿಗ್ಗೆ ಹೋಗ್ರಿ.
ಹಾಂ ಸರಿ. ಇಲ್ಲ ಸರ್, ಆಶ್ರಮ ಬೇಡ ಸರ್, ನನ್ಗೆ ಮಕ್ಕಳು ಇದ್ದಾರೆ ಸರ್. ಬೆಳಗ್ಗೆ ಹೋಗ್ತೇವೆ, ಹೋಗಿಲ್ಲ ಅಂದರೆ ಭಯ ಸರ್.
ಬೆಳಿಗ್ಗೆ ಟೈಮ್ ಸರಿಯಾಗಿ ಹೋಗ್ರಿ ಹಂಗಾದ್ರೆ.
ಹಾಂ ಸರಿ ಸರ್, ಬೆಳಗ್ಗೆ 5 ಗಂಟೆಗೆ ಹೋಗ್ತೀನಿ.
ರಜನಿ ಕೊಟ್ಟ
ನಿಮ್ಮ ಹೆಸರೇನು?
ವೆಂಕಟೇಶ್. ಎಲ್ಲಿರೋದು?
ಎದ್ದೋಳಪ್ಪ.
ಹಾ? ಎಲ್ಲಿರೋದಣ್ಣ?
ಯಾವೂರಪ್ಪ ನಿಂದು?
ಎಲ್ಲಿರೋದು?
ಏನ್ ಕೆಲಸ ಮಾಡ್ತೀರಾ?
ಮತ್ತೆ ಯಾಕೆ ಮಲಗಿದ್ಯಾ?
ಗಾರೆ ಕೆಲಸ.
ಮನೆ ಇಲ್ವಾ?
ಮನೆಗೆ ಹೋಗಿ, ಇಲ್ಲಾಂದ್ರೆ ನಿಮ್ಗೆ ಇರಕ್ಕೆ ಜಾಗ ಕೊಡ್ತೀರಿ, ಆರಾಮಾಗಿ ಊಟ ಕೊಡ್ತೀರಿ.
ಇಲ್ಲೇ ಊರಾದ್ರೆ ಇಲ್ಲೇ ಯಾಕೆ ಮಲಗಿದ್ಯಪ್ಪ?
ದಿನ ಪೂರ್ತಿ ಕೆಲಸ ಕೇಳಿ, ದಿನ ಪೂರ್ತಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಬಂದು ಮಲ್ಕೊಳ್ಳಿ. ನಿಮ್ಗೆ ಇರಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಬೇಕಂದ್ರೆ ಸರ್ಕಾರದಿಂದ.
ಹಿಂಗೆಲ್ಲ ಮಾಡಿ.
ಬನ್ನಿ ಹೋಗೋಣ.
ಮಲ್ಗಿ ತಿರ್ಗಾ ಬೆಳಿಗ್ಗೆ ಬಾಪ.
ಸುಮ್ಮನೆ ಮಲಗಿದ್ರೆ ತೊಂದರೆ ಕೊಡ್ತಾರೆ.
ಕೇಳಿ ಮೇಡಮ್, ಇವಾಗ ಕೇಳಿ ಇವಾಗ.
ಬರ್ತಾರೇನೋ ಇವಾಗ.
పోతావా?
ಇರೋದು.
ಯಾಕೆ ಜಾಗ ಇಲ್ಲ? ಯಾವ ಊರು ನಿಮ್ದು?
ಛತ್ರಕೋಡ.
ಛತ್ರಕೋಡಳ್ಳಿನ?
ಹೆಸರೇನು ಹಾಕಿಲ್ಲ.
ಹೆಸರೇನು?
ಏನ್ ಹೆಸರು ನಿಂದು?
ಮಂಜುಳು.
ಹಾ?
ಮಂಜುಳು.
ಮಂಜುಳಮ್ಮ, ಯಾಕೆ ಇಲ್ಲೇ ಇರೋದು?
ಇಲ್ಲ ಇರೋದು ನಾನು.
ಹಾ, ಮನೆ ಇಲ್ಲ ನಿನ್ಗೆ?
ಮನೆ ಐತೆ, ಮನೆ ಬಿಟ್ಬಿಟ್ಟು.
ಏನು ಅಮ್ಮ ತಲೆಗೆ?
ಯಾಕೆ?
ಎಲ್ಲ ನನ್ಗೆ ನನ್ನ ತಮ್ಮನವ್ರಿಗೆ.
ಆಶ್ರಮದಲ್ಲಿ ಇರ್ತೀಯ ಹೋಗಿ ಹೋಗ್ಲಿ?
ಇರೋದು.
ಹಾ?
ಹಾ?
ಇರೋದು.
ಅಲ್ಲಮ್ಮ, ನಿಮ್ಗೆ ಇರಕ್ಕೆ ಊಟ ವ್ಯವಸ್ಥೆ, ಆಶ್ರಮ ಎಲ್ಲ ಕೊಡ್ತಾರೆ, ಆಶ್ರಯ. ಆರಾಮಾಗಿರಿ. ಬೆಳಿಗ್ಗೆ ಏನನ್ನ ಕೆಲಸ ಮಾಡಂಗಿದ್ರೆ ಕೆಲಸ ಮಾಡ್ಕೊಳ್ಳಿ.
ಏನು ಹೂವು ವ್ಯಾಪಾರ ಮಾಡ್ತೀಯಾ? ಇಲ್ಲ.
ಯಾಕೆ ಸರ್? ಏನಂತೆ?
ನಿಮ್ಮ ಹೆಸರು?
ಹೋಗ್ತೀರಾ? ಮಲಗ್ತೀರಾ ಆಶ್ರಮದಲ್ಲಿ? ಆಶ್ರಮಕ್ಕೆ ಹೋಗ್ತೀರಾ?
ಇಲ್ಲ ಸ್ವಾಮಿ.
ಮತ್ತೆ ಇಲ್ಲೆಲ್ಲ ಹಿಂಗ್ ಮಲಗಬಾರ್ದು.
ಇಲ್ಲ ಸ್ವಾಮಿ, 1.5 ವರ್ಷ ಇಲ್ಲಿ ಇರ್ತೀವಿ. ನಮ್ಮ ಹೆಂಡತಿ ಇರ್ತಾರೆ.
ಏನ್ ಮಾಡ್ತೀರಾ ಇಲ್ಲಿ?
ಶೆಟ್ರ್ ಕೆಲಸ ಮಾಡ್ತೀವಿ ಸ್ವಾಮಿ.
ಸ್ವೆಟರ್ ಕೆಲಸನಾ?
ಶೆಟ್ರ್ ಇಲ್ಲ, ಗ್ರೀಸ್ ಹಾಕೋಕ್ಕೆ ನಮ್ಮ ಕೆಲಸ ಮಾಡ್ತೀವಿ.
ಹಾಂ ಹಾಂ. ಇವರು?
ಅವರು ಯಾರಿಗೂ ಗೊತ್ತಿಲ್ಲ, ಬಂದು ಊಟ ಕೇಳ್ತಾರೆ, ಕೊಡ್ತೀವಿ.
ಹ್ಞೂ.
ಎಪ್ಸಿ ಅವ್ರಿಗೆ ಸ್ವಲ್ಪ.
ಕೈ ಕಾಲೆಲ್ಲ ಅಡಿ ಐತೆ ಪಾಪ.
ಅದೇ.
కొని వస్తూ నువ్వు పద, ఆశ్రమంకి వెళ్ళిపోతాం పద. వస్తావా?
ವೆರಿ ಗುಡ್.
వద్దు, ఇప్పుడేరా.
ఇప్పుడే రా. వద్దు, ఈడ ఉండేది వద్దు.
ఏమైనా పని చేసుకొని ఆరాంగా ఉండు, ఊరికే ఇట్లా అవుట్లంతా.
మీకే అన్నం అన్నీ ఇస్తారు
ಅಲ್ಲಿ ಯಾರಾದ್ರು ಇದ್ದಾರಾ?
ಅವ್ರು ನಮ್ಮ ಹೆಂಡತಿ
తినేకి, ఉండేదానికి
ಅವ್ರ ಹೆಸರು?
ఆశ్రయ ఇస్తాము.
ಕೃಷ್ಣವೇಣಿ.
ಕೃಷ್ಣವೇಣಿ.
ఆరాంగా ఉండవచ్చు. ఏమన్నా పని చేస్తే పొద్దున్నేలా రా, పని చేసుకో,
ಅವ್ರೇನ್ ಕೆಲಸ ಮಾಡ್ತಾರೆ?
ಅವ್ರು ನಮ್ಮ ಜೊತೆಲೇ ಬರ್ತಾರೆ.
తిరగా వాపసు నువ్వు ఆశ్రయకి వచ్చేయి.
ಶೆಟ್ರ್ ಕೆಲಸ ಮಾಡ್ತಲ್ಲ,
ಗ್ರೀಸಿಂಗ್.
ఆరాంగా ఉండవచ్చు.
ಅವ್ರು ಹೋಗಿ ಕಸ್ಟಮರ್ ಕೇಳೋದು.
భోజనం ఇస్తారు.